ಪತ್ತೂರು ಕಾಪುರಾಯ ನಿಕ್ಕೆ ಸಾರಸೊಲುಮಯ್ಯ ನೆತ್ತೆರು ಬೆಗರಾದ ಬೆಲ್ಪಿ ಬಡವಗೆ ತಾಗಯ್ಯ ಸಾರ ಮಂದಿಗೆ ನುಪ್ಪಾಲ ಪೇರಿದಂಚಿ ಉಡಲಾಲ ನನ ಏಳು ಜನ್ಮ ಮೂಲು ಪುಟ್ಟುದು ಬತ್ತುಗೇಲು ಆಧಾರ ಇದವರು ಟೇಲೋಗೊ ಗೊರ್ಮೆ ಮಿನ್ಕುಲ ತೇರು ನೇರಿದಿ ನೇಸರು ದೇವಿರಿಯಾಲ ಈ ಬೀರ ಮಣ್ಣಗ ಸತ್ಯನು ಕೊರುಪಿ ಬೊಳ್ಪಾಲ.
ಯಾನೊಂದು ದಾನೆ ಬುದ್ಧಿ ಇತ್ತನ ವಾ ನರಮಾನಿಲ ಆಯ್ಕೆ ಮಲ್ಪೋಡಾಯಿ ನಂಚಿನ ಕ್ಷೇತ್ರವು ಪನ್ಲೆ ಎಂಕಲ್ನ ರಾಜಕೀಯ ಕ್ಷೇತ್ರ ದಾಲ ಬಂಗ ಇಜ್ಜಿ ಖಾಲಿ ನರಮಾನ್ಯನ ಪ್ರೀತಿ ವಿಶ್ವಾಸನ ಪಡೆಯೊಂಡ ಮುಗಿಂಡಡಿ ಐನು ವರ್ಷ ಕುಳ್ಳು ನವಳು ತಿನ್ನೋಲಿ ಅಂಚಂದು ಕೈಕಾರ ಹೊಲಿದತ್ತು ಸರಿ ಬೇಲೆ ಮಲ್ತು ಜಿಂದಾಂಡ ಒತ್ತು ನಕಲು ಕೈಕಾರ ಹೊಲಿ ಪೇರು. ನಮ್ಮ ನಾಟಕಗಾಲ ಒಂಜಿ ತೋರ್ಪಾಟಿಕೆಗಾಲ ಬೆಲೆ ಅನ್ಪೋಡು.
ಇದು ನಾಟಕದ ಏನೈ?
ಅವು ಮರತ್ತದ ಆತನ ಅಂದ ಬರಿಯರೆ ಶುರುವಾದ ನಾನ ಸುರೂರ್ದೆ ಕಲ್ತೋ ನೋಡತ್ತೆ ಬೇರೆ ವೆಂಕಟರಮಣಿ.
ತಿರುಪತಿದ
ತಿರುಪತಿ ಯಾರು ಬೇತಿ ಯಾರು ಬೇತಿ ಯಾರು ಮಾತೆರೆಗ್ಲ ಬೋಡು ಯಾನು ಎನ್ನ ಕ್ಷೇತ್ರದಕ್ಲಿಗೆ ಮಾತ್ರ ಬೋಡ ಎಂಚ ಗೊತ್ತುಂಡ ಇರೆಗೆ ಎನ್ನ ಸುರೂಕಾದ ಎನ್ನ ವಿಚಾರದಾದ ನೋಡ ಯಾನು ಜನಸೇವೆಯೇ ಜನಾರ್ದನ್ ಗುಡಿಗಾರನ ಸೇವೆ ಅಂದ ಎನ್ನಿನೆ. ಜನಸೇವೆ ಜನಾರ್ದನನ ಸೇವೆ.
ಜನಾರ್ದನ ಸೇವೆ.
ಜನಾರ್ದನ ಸೇವೆ ಅವು ಪಂಡ ಯಾನತ್ ಬಾಕಿ ದಕ್ಕಲು ಮಾತ ರಾಜಕೀಯ ದಕ್ಕಲು ಅಂಚೆ ಎನ್ನುನು ಯಾನು ಜನ ಸೇವೆನೇ ಬೊಕ್ಕ ಎನ್ನ ಸೇವೆ ಸುರೂಕು ಎನ್ನಿನು.
ಅತ ಮತ ಸೇವೆ ಕೊರ್ಪುಂಡು.
ಯಾವ ಅವು ಬೋರ್ಡು ಜನಕ್ಲೆಗ್ ಐನು ವರ್ಷ ನಮ್ಮ ವ್ಯಾಪ್ತಿಡ್ ಎಂಚಿನ ಮಾತ ಬೇಲೆ ಮಲ್ಪೆರಾಪುಣ ಒಂಜಿ ಸ್ವಾರ್ಥ ದಿಯೊಂದು ಮಾತ್ರ ಅವಿ ಪಣ್ಯಾರ ಪಣ್ಪೇರು ಎಂಕಲು ಲಂಚ ಬೊಡ್ಚಿ ಎಂಕಲು ದುಡ್ಡು ಮುಟ್ಟು ಜಾಂತಿ ಮಾತೆರ್ಲತ್ತು ಮಾತೆರೆಲ್ಲ ಅಂದ್ ಬಂಡೆ ಎಲ್ಲ ಸಾದಿ ನಡ ಪೆರವಂಗಾವು ಇಂದು ಎನ್ನ ಧರ್ಮ ಎಂಚ ಮಲ್ನೆಗೆ ನಂಕ್ ಲಂಚ ದೆತ್ತೋ ನೋಡೇನೆ ರಾಜಕೀಯ ಹೊಡಿತು ನಕಲ್ ಲಂಚ ದೆತ್ತೋ ನೋಡ ಏ ಬೊಡ್ಚಿ ಇಂದೆ ಯಾನು ಕುಳ್ಳುನ ಕುರ್ಸುದ ಮಿತ್ತು ಬರೆತಿನ ಫಲಕ ತುಯ್ಯಾರ ಇಲ್ಲಿ ಲಂಚ ಮುಟ್ಟುವುದಿಲ್ಲ ಪಂಡ ಯಾನು ಮುಟ್ಟುಜಿ ಎನ್ನ ಕಾರ್ಯದರ್ಶಿಡ ಬೊಂಡ ಕೊರ್ಲಿ ಆಯ ಬೊಕ್ಕ ಫೋನ್ ಎಂಕೆ ಕೊರ್ಪಿನ ಆಗ ಒಂಜಿ ಈತೊಂದು ಕೊರ್ಪಿ ಬೇಲೆ ಆಯಿ ಬೊಕ್ಕ ಅಂದಂದು ದೇವರಿನ ನಂಬಿ ಸಾತಿಗೆ ಭಟ್ರು ಪ್ರಸಾದದಾಯ ಕೊರ್ಪುನು.
ಬೇಲೆ ಸಂತೋಷ ಆಂಡ? ನಿನ್ನ ದೇವರೇ ತೂವಡು.
ತೂವಡಂದು ಅವು ಸಾಪಲ ದೀಪುರು ಬೊಕ್ಕ ಎಂಕಲ್ ಎಂಚಿನ ಎತ್ತಲ ಐನು ವರ್ಷೋಡು ದಾದಾಪುರ ಆಪುಂಡ ಎಂಕಲ್ನ ಬುಡಿದಿ ಜೋಕುಲು ಎಂಕ್ಲಿಗೆ ಮುಖ್ಯ ಬೇರೆ.
ಅಂದಪ್ಪ.
ಒತ್ತುನೇ ಬೊಕ್ಕ ಐನು ವರ್ಷ ಕರಿನೇರ್ದು ಬೊಕ್ಕ ಎಂಕ್ಲು ಎಡ್ಡೆ ಬೇಲೆ ಮಲ್ತಜಿನ ಎಂಕ್ಲೆ ನರಮಾಣಿ ಮೂಸುನಕುಲು.
ಹೌದು. ಖಾಲಿ ನಿನ್ನ ಬುಡದಿ ಜೋಕ್ಲು ಒತ್ತುಂಡ ಈ ಮಿತ್ತು ಬೋಪನ.
ಬುಡಿದಿ ಜೋಕುಲು ಅತ್ತೆ ಊರ್ದಾಕ್ಲಿ ಎನ್ನ ಕ್ಷೇತ್ರದಾಕ್ಲಿ.
ಮುಖ ಖಾಲಿ ಬುಡದಿ ಜೋಕ್ಲು ಮುಖ್ಯ ಅನ್ಪ.
ಅತ್ತ ಎಂಕೆನ್ನ ಬುಡಿದಿ ಜೋಕುಲು ಮುಖ್ಯ ಅತ್ತೆ.
ಹ್ಮ್.
ಆ ಅಂದೇ ಯಾನ ದುಂಬುಪುರ ಬಾರಿ ಬಂಗ ಬತ್ತದನೆ.
ಅದ.
ಮಲ್ಲ ಮಲ್ಲ ನಾಯಕೇರ್ ನಕಲು ಮಿತ್ತು ಮಿತ್ತು ಬೋಡುದಾನೆ ಎಂಕಲ್ ಮಾತ ಅವಳವಳು ಪ್ರಚಾರ ಮಲ್ತದೆ, ಅವಳು ಅವಳು ಅಂಟ ಅಂಟಾದು ಒಂಜಿ ಕಾರ್ಯಕರ್ತೆ ಆದ ಬತ್ತಿನೇ.
ಏತು ಸರ್ತಿ ಅವ ಮಲ್ಲ ಗಾಡಿ ಬರೀರ ಕಾಪುನೆ.
ಏತು ಸರ್ತಿ ಬೊಕ್ಕ ಮಿತ್ತು ಮಾತ ಕಟ್ಟಿಯರೆ ಮಲ್ಲ ಗಾಡಿ ಬತ್ತದ.
ಎತ್ತರ ಕಟ್ಟಿಯರ.
ಒಂಜಿ ಸರ್ತಿ ಬೂರ್ದು ಎನ್ನ ಸೊಂಟ ಬುಳಿದನಲ್ಲ ಉಂಡು.
ಅದ.
ಅಂದಪ್ಪ ಅಂಡ ಐನ ಫಲವಾದ ಇತ್ತ ಐನ ಪ್ರತಿಫಲನ ಎಂಕಲ್ ಅನುಭವಿಸ ಒಂದಲ್ಲ.
ಅಂದಪ್ಪ.
ಯಾನ್ಲ ಈ ಕ್ಷೇತ್ರದ ಒರಿ ಒರಿ ನಾಲ್ಕು ಜನ ಕೇನ್ ನಂಚಿನ ಒಂಜಿ ಜನ ಅದು ಓತೇನ್ ರಾಜಕಾರಣಿಯಾನು.
ಆ, ಆ.
ಬೊಕ್ಕ ಕಾಲಿ ಎಂಕಲ್ ಪಾತೆರಂಡಾಜಿ ಮುಖ್ಯವಾದ ಬೋಡಾಯಿನಿ ಮನುಷ್ಯಗ ನಾಲಾಯಿ.
ಅಂದಂದ.
ಈ ಕ್ಷೇತ್ರಗೂ ಬತ್ತಿನಾಯ ನಾಲಾಯಿ ಸಮಾಯ್ತೆ ನಂಡ ಯಾಗ ಬೊಕ್ಕ ದಾಲ ಬೊಡ್ಚಿ.
ಅತ.
ಬೊಕ್ಕ ಆಪೇಡು ಈ ಪೇಡು ಮತ್ತಂದೆ ಅಂಚ ಬಲ್ಲೆ ಇಂಚ ಬಲ್ಲೆ ಅಂತ ಫೋನಾಗ ವಾನೋಡು ಕುಲ್ಲೊಂದು ಮನ್ಪೇರು.
ಅಂದಪ್ಪ.
ಈ ಎಂಕಲ್ ಬೊಕ್ಕ ಬಾಯಿ ಪಾಟ ಮಲ್ತೊಂದು ಪೋಪಿನಿ.
ಹಾ.
ನಡುರ್ದೊಂಜಿ ಶಬ್ದ ತತ್ತಲ ತಟ ಪಟ ಆಪುಂಡು.
ಅತ.
ಬೊಕ್ಕ ಈ ವಾಹಿನಿ ದಕ್ಕಲು ಬೊಕ್ಕ ಐನೆ ರಡ್ಡು ಮುಯ್ ಸರ್ತಿ ಸುಂಕ್ ಸುಂಕ್ ಮಲ್ತದೆ, ಇಂಬಿ ಅಂಚ ಬಂಡಿ ಇಂಬಿ ಇಂಚ ಬಂಡಿ.
ಅವಳು ಅರ್ಧ ಅರ್ಧ ಇರ್ತದೆ.
ಅರ್ಧ ಇರ್ತದೆ. ಬೊಕ್ಕ ಅಕ್ಲೆಗ್ಲ ದಾಲೆ ಮನೋಡ್ಚಿ ಮಾರೆ ನಿಕ್ಲೆ ದಾಲೆ ಅವಸ್ಥೆ ಮಲ್ಪೆ ಅಂಡ ಐನ ಅಡಿಗೆ ಮಾಜವೇದು.
ಅಂದ.
ಮಾತೆರ್ಲತ್ತಿ.
ಹಾ.
ಮಾತೆರ್ಲಾಂಡ ಎಡ್ಡೆ ವಿಷಯ ಎನ್ನ ಅಂಚನೆ.
ಓಳ್ಳ ತಿಕ್ಕದು ಪೂರ ಆಯ್ತು.
ಎಂಕಲ್ ಅಕ್ಲಿ ಎಂಕಲ್ ಮಾತೆ ಅಂಚನೆ ಬೇರೆ.
ಅದ.
ಇಂದೆ ಎಲ್ಲೆಲ್ಲಿಯ ಯೋಜನೆಲೆಡು ಮಾತ ದಾಲ ನಡಪುಜಿ.
ಅತ.
ಅವು ಅಭಿಯಂತರರಿಗೆ ಕೊರಿಯರ್ಲ ಐಟು ಬರೀತು ಕೊಣೋಯ್ನ ಸಾದಿ ತೋಜಾಯ್ನ ಆಗ್ಲ ಬರ್ಪುಂಡು.
ಇಂಚಿ ತಿರುಗಿ ಪಾಪ ಅಕ್ಲೆ ದಾಲ ನಿಕ್ಲೆಗೆ ತಿನ್ಪುನವನೇ.
ಇರೆಗ ಇರೆಗ ಅನುಭವ ಆತು ನಾವು ಅಜ್ಜ ಬೇರೆ. ಇದೊಂಜಿ ಬಾರಿ ಮಲ್ಲ ಇತ್ತೆ ವಿಷಯ ಉಂಡು.
ಓ.
ಇತ್ತೆ ಮಲ್ಲ ನಮ್ಮ ನಮ್ಮ ಈ ಕ್ಷೇತ್ರದ ವ್ಯಾಪ್ತಿಡು ಬಾರಿ ಮಲ್ಲ ಒಂಜಿ ಪೇಂಟೆ ಉಂಡು.
ಹಾ.
ಐನ ಚಿತ್ರನೇ ಬದಲ್ ಫೋನ್.
ಹೊಂಡ.
ಪೇಂಟೆದ ಚಿತ್ರನ ಬದಲ್ಜಿನ ಮಾರಿ ಫೋನ್.
ಹಾ.
ಎನ್ನ ಜೀವನ ಶೈಲಿ ಬದಲಾವಡುಂದಾಂಡ ಮಲ್ಲ ಮಲ್ಲ ಯೋಜನೆಲೆ ಎಂಕಲ್ನ ಊರು ಕಣತದ ಬಾಡೋಡು.
ಹಾ. ಓ ಯೋಜನೆ.
ಆ, ಅವು ಬಲ್ಲೆ. ಎಂಕಲ್ನ ಊರುಡು ಒಂಜಿ ಎಂಜಿನ ಗೊತ್ತುಂಡೆ.
ಹಾ. ಹಾ.
ಒಂಜಿ ಎಂದು ಐಕೆ ಇಂಜಿ ಚೇರಂಟೆ ರಸ್ತೆ ಅವಡು.
ಚೇರಂಟೆ.
ಚೇರಂಟೆ ರಸ್ತೆ.
ಅಂಚ ಬಂಡ.
ವರ್ತುಲ ರಸ್ತೆ ಪನ್ಪೆರ್.
ಹಾ.
ಚೇರಂಟೆ ರಸ್ತೆ ಅಂದ್ ಎಂಕಲ್ನ ಗ್ರಾಮ್ಯ ಭಾಷೆ ಪನ್ಪುನು.
ಪೇಟೆದ ವಿದಾಯ್ಡು.
ಮುದೋಯ್ಡು ಇಂಚ ಇಡೀ ಸುತ್ತ ಇಂಚ ಕುಳ್ಳೊಂದು ಮಾತ ಪೋಯರ ಸುಯ್ಯರೆ.
ಊರು ತಿರುಗುಲೆಕ್ಕ ಒಂಜಿ.
ಊರುದಿಲ್ಲ ಅಲ್ಲಿದ ಮಂಗನಕ್ಲೆ ಏ, ಇಂಚ ಜೋಲಾರಿ ಪೋಂದು ಪೋಪಿನಿ ಮಗಿ.
ಅಂದಪ್ಪ.
ಅವಳು ಬ್ಯಾ ವರ್ತುಲ ರಸ್ತೆ ಏತುಲ್ಲ ಮಾಡುದು ಆ ಮಂಗ ಗೊತ್ತುಂಡ.
ಹಾ.
ಬ- ಬಜಿಯ ಬಗೆ.
ಆ ವರ್ತುಲ ರಸ್ತೆಗೆ ಖರ್ತು ಈ.
ಆ, ಐನ ಖರ್ತು ಯಾನೆ.
ಗೊತ್ತಾನ ನೀನು ತೋರ್ತು ಬಿದೆ.
ವರ್ತು ಮಾರಲು ಬಿದೆ ಆಡುವಿರು ಎನ್ನ ಭಾವಚಿತ್ರ ಇಂಚ. ವರ್ತುಲ ರಸ್ತೆಯ ಪ್ರಧಾನ ರೂವಾರಿಗಳು ದಿವಂಗತ ವೆಂಕಟರಮ ಓ, ರಾಮ ದಿವಂಗತ.
ಹಾ. ದಿವಂಗತ.
ದಿವಂಗತ ದಿವಂಗತ ಅಂದು ಉಪ್ಪಾಡು ಐತ್ ವೆಂಕಟರಮಣ ಎನ್ನ ಬುದಾರ್ ಬೊಡ್ಚಿ ದೀನ ಬಂದು ಎನ್ನ ಅಮ್ಮೇರ್ನ ಬುದಾರ್ ಬಾರ್ಗ ದಿವಂಗತ ನಾರಾಯಣ ಇವರ ಸುಪುತ್ರ ವೆಂಕಟರಮಣ ಇವರ ಯೋಜನೆಯಿಂದ ಚೆರಂಟೆ ರಸ್ತೆಯಾಗಿದೆ.
ನಿನನಿಯೇ ಕೆರಿಯತ. ಹಾ ದೀನ ಬಂದು. ಹಾ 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 ಅಂದಪ್ಪ.
ಅರ್ಥ ಆಯ್ತಾ? ಅವೆರ್ದು ಬೊಕ್ಕ ಒಂಜಿ ಎಂಚಿನ ಗೊತ್ತುಂಡೆ ಒಂದು ಬುದ್ಧಿವಂತ ಪೇಂಟೆ ಅವಡು ಬುದ್ಧಿವಂತ ಪೇಟೆ ಅವು ಅರ್ಥನೇ ಬುದ್ಧಿವಂತ ಐನ್ ಕೆಲವು ಪಂಡ್ರಾಬ್ಜಿ ಮಾರೆ ಸಾವು ಪಂಡ ಬೊಕ್ಕ ಐಕ್ ಆಯ್ತು ಬುದ್ಧಿವಂತ ಪೇಂಟೆ ಪೂರ ಅದು ಮೊಲ್ಲ ಮೊಲ್ಲ ಈ ಪಾಚ ಮುಳುಗ್ ಎಲ್ಲೆಲ್ಲ ಮುಳು ಕಾಡು ಮಾತ ಐನ್ ಕಾಡ್ತದು ಎಲ್ಲೆಲ್ಲ ಉಂಡಿ ಅವಳ ಪೂರ ನಡ್ತನ ಅವರ್ಚ ಐನ್ ಮಾತ ಬರಿಕದಿದು ಚರಂಡಿಲೇನು ಪೂರ ದೆತ್ತದು ಒಂದಂತೆ ಪೂರ ಮಾರ್ಗ ಅವಲವಲು ಮಾರ್ಗ ನೀರು ಪೋಯ್ಜಿನ ಮಾರಿ ಬೋಣ್ಣಂಚಿ ದೊಂಬು ಬತ್ತನ ದೊಂಬು ಬತ್ತನ ನುಂಗುದು ಪೋಪುನಂಚಿ ನೀರು ನಂಕ್ ತಾನೆ ನಂಕ್ ನಮ್ಮ ಬರ್ತಿ ಅಂಡ ಅಂಡು ಅತ್ತೆ ಮಾತ ಊರ್ದಾಕ್ಲು ಆಯೆ ಮತ ಕೊರಿಯೇ వంಡದ ಅಕಲೇನೆ ಎದ್ದೆ ಪುಣದುಂಡ ಎನ್ನಂಚಿನ ರಾಜಕಾರಣಿ ಬದು ಬದುಕು ನೋಡ್ಜೆ ಉಪ್ಪುನಿ ಐನು ವರ್ಷ ಮಾರೆ ಸಾವು ಅವಳು ಐನು ವರ್ಷ ಒಂಜಾರೆ ವರ್ಷ ಹೋದಾಂಡು ದಾಲ ನನಲ ದಾಲ ಯಾನ ರಾಜಕೀಯೋಡು ದಾಲ ಪಣವು ಮಲ್ತನ ದೋಜಿ ಬೇರೆ ಮಿತ್ರದ ಕನ ಓಡು ನನ್ನ ಮುಲ್ತ ಜನಕ್ಕಲ್ನ ಒಂಜಿ ಸಹಕಾರಲ ಬೋಡು ಬೊಕ್ಕ ಇತ್ತ ರಾಜಕೀಯರ್ದೆಲ್ಲ ಜಾಸ್ತಿ ಉಂಡತ್ತ ಆ ಒತ್ತು ನಕಲು ಹುಷಾರಾತೀರಿ ಪ್ರಶ್ನೆ ಮಲ್ಪೇರ ಅಂತ ಬಿದಾಡ್ತೀರಿ ಕಲ್ತುದೇರಿ ನಮ್ಕದಲ್ಲ ಬೊಕ್ಕ ಈ ಕ್ಷೇತ್ರಗೂ ಬರೋಡು ನನ್ನ ಕಲ್ಪೋಡೇನೆ
ಹಾ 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 ಅಂದ ಗೊತ್ತಾನ ಗೊತ್ತಾನ. ಪನೊಡ್ಚಿ ಪನೊಡ್ಚಿ ಐಕ್ಯದರಿಗೆ ಸುರುಟೆ ಪಂಡು ಬರ್ತದೆ. ಹಾ ಪೇಂಟೆಡ್ ಗಾಡಿ ಅದ ಆ ಚರಂಡಿಲಿನ ಬುಡ್ದು ಎತ್ತದು. ಹಾ ಪೂರ ಮಾರ್ಗೋನೆ ಆತ. ಹಾ ಆತ ಒಟ್ಟಾರೆ ಮಿತ್ರದ ಕನೋಡು ಯೋಜನೆ. ಹಾ ಹಾ ಕಲ್ತದೇರು ಮಾರೆ ಪೊಕ್ಕಡೆನ ಬೊಕ ಖಾಲಿ ನಿಕ್ಲ ಬಿರೋ ಬಣ್ಣದ ಗಜಿ ಬತ್ತ ತಿರ್ಗುನ್
ಖಾಲಿ ಆತೆ ಬೊಕ್ಕ ಎಂಚಿನ ಅಂಚ ಇತ್ತ ಈತ ಮಾತ ಯೋಜನೆನು ಈ ಊರಿಗೂ ಕನ ಓಡುಂದಾಂಡ
ಸಾಧಾರಣ ಏತೆತ್ತವು ಯೋಜನೆ.
ಇಂದಿಗೂ ಸಾಧಾರಣ ಒಂಜರೆ ಸಾರ ಕೋಟಿ ಒಂಜರೆ ಸಾರ ಕೋಟಿ
ಹಾ ಆತಿಟ ಪುಂಡ ಇಚ್ಚಪ್ಪ
ಒಂಜರೆ ಸಾರ ಕೋಟಿ ದೆಗಿಯ ಅಂದ
ಈ ಪಕ್ಕಡೆ ಸುಳ್ಳು ಲೆಕ್ಕ ಉಂಡ ನಾನು.
ಇಜ್ಜಿ ಇಜ್ಜಿ ಆ ಬೊಕ್ಕ ಲೆಕ್ಕ ಪೂರ ತೂಪುನ ಅಕ್ಕಲಿ ಎಂಕಲ ಕಾರ್ಯದರ್ಶಿಲು ಆಯ ಬಂಡದು ಕೊಡ್ತೆ ಉಮ್ಮ I T ತುಲ್ಲೈ ಬಾಡು ಎಂದು ಗೊತ್ತಿಜ್ಜಿ ಎಂಕ್.
ಹಾ ಇರುವ ಸಾವಿರಗೆ
ಇರುವ ಸಾರ ಅದ ಇರುವ ಸಾರ
ಇರುವ ಸಾವಿರ ಕೋಟಿಗೆ
ಅಪ್ಪಗ ಒಂಜಿ ಸೊನ್ನೆನು ಬುಡಿಯೇನೆ ಯಾನೆ ಚೆಕ್ಕಿಂದು ಬರವಿಜ್ಜಂದೆ ರಾಜ ಸಾಲೆ ಪೋತೆ ಬರವಿಜ್ಜಂದೆ ರಾಜಕೀಯ ಬತ್ತನ ಸೊನ್ನೆದ ಅಂದಾಜಿ ಅಜ್ಜಿನ ಓಡೇಡೆ ಬೋಪಿನಿ ಅಮ್ಮಲ್ಲ ಜನಾರ್ದ ಹುಷಾರ್ ಎನ್ನ ಆಪ್ತ ಕಾರ್ಯದರ್ಶಿ ಉಳ್ಳೆ
ಆದಿ ಪೋಡು ಈ ಶಾಲೆ ಓದಿ ಜನ ಅಂದತ ಅದ ಜಾಗ್ರತೆ ಆಯ್ತು ಓನು ಅಣ್ಣ ಪಣ್ಣಾಯನ.
ಎಂಕಲ್ ಪೂರ ಒಟ್ಟುಗು ಜೆಪ್ಪುನು ಯಾನ್ ಬೊಡಿದಿ ಅಪ್ಪೆಲ್ಲ ಪೋನಾಗ ಯಾನ್ಲ ಎಲ್ಲ ಒಟ್ಟುಗು ಜೆಪ್ಪುನು ಪಂಡ ಆಯ ಎಂಕ ಅಪಗ ಅಪಗ ಸಲಹೆ ಸೂಚನೆ ಕೊರೊಂದು ಮತ್ತೊಪ್ಪಿ ಎಲ್ಲೆದ ಬಾಸ ನೋಡು ಇಂಚ ನೋಡು ಅಂಚ ನೋಡು ಬೊಕ್ಕ ಆಯರ್ದ ಅದಿತ್ತಿನಿ ಆಯ ರಾಜೀನಾಮೆ ಕೊರಿಯೇ ಯಾನ್ ಇಲ್ಲಲು ಹಾ
ಹ್ಮ್ ಇಂಚಿನ ಬಾತಿರ್ನ. ಹಾ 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 ಓ ಇತ್ತೆ ಗೊತ್ತಾನೆ ಎಂಕ್ ಅವು ಆಗ ಆತುಂಡ ಅಂದ ಇಟ್ಟು ಒಂಜರೆ
ಅತ್ತ ಆಯದ ದಾಲಚ್ಚಿ ಆಯ ರಾಜೀನಾಮೆ ಕೊರಿಯನ್ನ ಯಾನ್ ಇಲ್ಲಲ್ಲಿ ಬೆಂದಿರ್ದ ಸೂವೆ ಹೊಡೋಡತ್ತಿ ಪಂಡ ಅಂಚ ಪಂಡ ಎಂಕಲ್ ಮಂತ್ರಿ ನಕಲಿರ್ದು ಎಂಕಲೆ ಸಚಿವರ ನಕಲಿರ್ದಲ್ಲ ಜಾಸ್ತಿ ಬುದ್ಧಿವಂತಿಗೆ ಬರಿತಿತ್ತನೆ ಆಪ್ತ ಕಾರ್ಯದರ್ಶಿ ಉಂಡು ಅಂಚ ಆನಿದಿ ಒಂದು ನಮ್ಮ ಬೇರೆ ಅಂಚ ಇತ್ತೆ ನನಗೆ ಮುಕುಲು ಮಾತ ಪೋಯರ್ನ ಈ ಅಧಿಕಾರಿ ನಕಲು ಪೋಯರ್ನ ಜಾಗೆನು ಸ್ವಾಧೀನ ಮಲ್ಪಿನಲ್ಪ ಮುಕುಲು ಕೊರ್ಪುನಿಜ್ಜೇರು ಓಲು ನಮ್ಮ ಈ ಹೊರ ಮುಲ್ಪ ಇಂಚ ನಂಬಿಕೆ ಬರೋಡ್ಚೆ ಹೊರ ಇಂಚ ಉಂಟು ತೂಲೆಗೆ ಮೂಲು ಇಪ್ಪುನ ಅಧಿಕಾರಿ ನಕಲು ಮಾತ ಏರಿಯೆ ನಮ್ಮ ಊರ್ದ ಒಂಜೇ ಒಂಜಿ ಮಾರ್ಲುಲ್ಲನ ನಮ್ಮ ಊರ್ದಕ್ಲೆಗೆ ಆ ಅಧಿಕಾರಿಲೇನ ಬೇಳೆ ತಿಕ್ಕೇರ ಕಲ್ಪೆರೆ ಸಣ್ಣಿ ಮುಕ್ಳಿಗೆ ಆ ಪೂರ ಗಟ್ಟೊಡ್ದು ಬಾಸೆಜ್ಜನ್ನ ಇಡೆ ಬರ್ಪುಣು ಮಾರೆ ಏನ್ರಿ ಯಾಕ್ ಬಂದ್ರಿ ಇಂದು ಮುಕ್ಳಿಗೆ ಮಂಗನಕ್ಲಿಗೆ ಸರಿ ಕನ್ನಡಲ ಬಾತಿರ್ದ ಗೊತ್ತಿಜ್ಜಿ
ಆತ. ಹಾ ಆಂದ ಆಂದ ಹ್ಮ್ ಜನಕ್ಲೆಗ್ ನಂಬಿಕೆ ರೋಡ್ಚಾ ಅಂದಪ್ಪ. ಹ್ಮ್ ಆತ. ಹಾ ಎಚ್ಚನೆ.
ಎಂಕ್ ಬೆಚ್ಚುಂಡಿ ಆತಿ ಎಂಕ್ ಸತ್ಯ ಕೆಲವು ಸರ್ತಿ ಯಾನು ದುಂಬು ಕಾರ್ಯಕರ್ತೆ ಅದು ಪುನಗ ಎನ್ನನ್ನು ಒಂಜೊಂಜಿ ಕಚೇರಿ ಇಡು ಮೊಕ್ಕಲು ಅದೇವರ ಪೋ ಇದೇ ಪೋರ ಪೋಲ ಅನ್ನೋದು ತಿಂಗಳು ಗಟ್ಲೆ ಏನನ್ನು ನಲಿಪದಿರು.
ನಾಳೆ ಬಾ.
ನಾಳೆ ಬಾ, ಇವತ್ತು ಅವರಿಲ್ಲ, ಇವತ್ತು ಅವರಿಲ್ಲ ಅಂತ ಪನ್ಪಿನಿ ರಾಯನಿ.
ಅಂದ್.
ಆಯನೇನು ಪನ್ಪುಣಿ ಆಯ್ತು ಆಯ ಬಂಡ ದಾಲ ಕೈ ಬೆಚ್ಚ ಅನ್ಬೋಡು.
ಅಂದ ಅಂದ್.
ಅವೇ ನಮ್ಮ ಊರ್ದಕ್ಕಲೆ ಅಧಿಕಾರಿಲೆ ನಾ ಬೇಲೆ ಮಿನಿ ತಿಕ್ಕನಂದಾಂಡ ನಮ್ಮ ಊರ್ದಕ್ಕಲ್ ನಾವು ಒಂಜಿ ಆ ಭಾಷೆ ಎಂಚಿನೊಂಡ, ಆ ಬಾಂಧವ್ಯ ಎಂಚಿನೊಂಡ, ಅವು ತುಳುನಾಡ್ದ ಮಣ್ಣತೆ.
ಅಂದ. ಅವೇ.
ಅಂಚೆ ಅದು ಪುನಗ ಇತ್ತೆ ನಮ್ಮಂದು.